ಸರ್. ಆ ಇಡೀ ಕಟ್ಟಡ ಬೀಳ್ತದೆ. ಆಗ್ಲೇನೆ ಎರಡು ಗೋಡೆ ಅಲ್ಲಿ ಕೋಟೆ ಆಂಜನೇಯ ಸ್ವಾಮಿ ಹಿಂದ್ಗಡೆ ಬಿದ್ದು ಅದೆಲ್ಲ ರಿಪೇರಿ ಮಾಡ್ತಾವ್ರೆ. ಎಲ್ಲೂ ಸಹ ಹೊರಗಡೆ ಮಾಧ್ಯಮಕ್ಕೆ ಬಂದಿಲ್ಲ ಮಾರಮ್ಮನ ದೇವಸ್ಥಾನದ ಹತ್ರ. ಇಲ್ಲಿ ನೋಡಿ ಸರ್, ಆ, ಈ ಸ್ಥಿತಿ ನೋಡಿ ಸರ್. ಅವ್ರ ಮನೆಗಳ ಗೋಡೆಗಳು ಹಿಂಗೆ ಇದಾವ ಸರ್. ಆ ಅದೇನ್ ಒಂದ್ ದಿವಸಕ್ಕೆ ಆಗಿದ್ದ ಸರ್? ನಿನ್ನೆ ರಾತ್ರಿ ಆಗಿದ್ದ ಅದು? ಆ ಅದ್ ಕಳೆದ ನಾಲ್ಕೈದು ತಿಂಗಳಿಂದ ಹಿಂಗೆ ಐತಲ್ವಾ? ಕಣ್ಣು ಕಾಣಲ್ವಾ ಸರ್ ಅಲ್ಲಿ? ಆ ಎಲ್ಲಾ ಮಿನಿಸ್ಟರ್ಗಳು, ಎಲ್ಲಾ ಆಫೀಸರ್ಸ್ಗಳು ಓಡಾಡ್ತಾರೆ, ಕಣ್ ಕಾಣಲ್ವಾ ಸರ್? ಇದೊಂದು ಆ ಪಾರಂಪರಿಕ ಕಟ್ಟಡ ಅನ್ನೋದು ಅವ್ರ ಗಮನದಲ್ಲಿ ಇಲ್ವಾ ಸರ್ ಇದು? ಆ ಅದೆಲ್ಲ ಇರ್ಲಿ ಸರ್, ಇನ್ನೊಂದು ವಿಚಾರ ತೋರಿಸ್ತೀನಿ ನೋಡಿ ಸರ್. ಇಲ್ಲಿ ಕುಡಿದ್ಬಿಟ್ಟು ಆ ಅಲ್ಲಿ ಪ್ಯಾಲೇಸ್ ಬೋರ್ಡ್ ಅಲ್ಲಿ ಎಂಪ್ಲಾಯಿಗಳು ಕುಡಿದ್ಬಿಟ್ಟು ಗಲಾಟೆ ಮಾಡಿರೋ ಸರ್. ಇದು ಕುಡಿದ್ಬಿಟ್ಟು ಸರ್ಕಾರಿ ಕಚೇರಿ ಧ್ವಂಸ ಆಗೈತೆ. ಇದು ಸರ್ಕಾರಿ ಕಚೇರಿ, ಸರ್ಕಾರಿ ಕಚೇರಿ ಈ ಮಟ್ಟಕ್ಕೆ ಧ್ವಂಸ ಆಗೈತೆ. ಆದ್ರೂ ಸಹ ಇದುವರೆಗೂ ಒಂದ್ ಕೇಸ್ ರಿಜಿಸ್ಟರ್ ಆಗಿಲ್ಲ ಸರ್. ಏನ್ ದುರಂತ ಸರ್ ಇದು? ಆ ನಿಮ್ಗೆ ಇಲ್ಲಿ ಅರಮನೆದು C C T V footages leak ಆಯ್ತದೆ. ಅರಮನೆಯಲ್ಲಿ ಮಳೆ ಸೋರ್ತಾ ಇದೆ, ಸೋರುತ್ತಿರುವುದು ಅರಮನೆ ಮಾಳಗಿ. ಇಲ್ಲಿ ನೋಡಿದ್ರೆ ಬಿಲ್ಡಿಂಗ್ ಎಲ್ಲ ಬಿದ್ದೋಗಂಗೈತೆ. ಆ ಆದ್ರೂನು ಇಲ್ಲ. ಆಮೇಲೆ ಇದೆಲ್ಲಕ್ಕಿಂತ ಹೆಚ್ಚಾಗಿ ನೋಡಿ ಸರ್, ಇಲ್ಲಿ ವ್ಯವಹಾರ ಮಾಡ್ತಿರೋದು ನೋಡಿ ಸರ್. ಇದು ಇದೆಲ್ಲ ಬೋಗಸ್ ಟಿಕೆಟ್ ಮಿಷಿನ್ಗಳು ಸರ್. ಈ ಟಿಕೆಟ್ ಮಿಷಿನ್ ಇಟ್ಕೊಂಡು ಪಾರ್ಕಿಂಗ್ ಟಿಕೆಟ್ ಅಲ್ಲಿ, ಎಂಟ್ರೆನ್ಸ್ ಎಂಟ್ರೆನ್ಸ್ ಅಲ್ಲಿ, ಸ್ಟೂಡೆಂಟ್ ಕನ್ಸೆಷನ್ ಟಿಕೆಟ್ ಅಲ್ಲಿ, ಆ ಟಾಯ್ಲೆಟ್ ಅಲ್ಲಿ, ಆ ಬುಕ್ ಇದ್ರಲ್ಲಿ ಪ್ರತಿ ಒಂದು ಜಾಗದಲ್ಲೂ ಲೂಟಿ ಮಾಡ್ತಿರೋದು. ಈ ತರ ಒಂದ್ ನೂರಾರು ಮಿಷಿನ್ ಇಟ್ಕೊಂಡಿರೋದು. ಒಂದ್ ಹತ್ತು ಮಿಷಿನ್ ಲೆಕ್ಕ ಕೊಟ್ರೆ ಇಲ್ಲಿ ತೊಂಬತ್ತು ಮಿಷಿನ್ ಜೋಕ್ ಹೋಗಂತದ್ದು. ಆ ನಾನ್ ಚಾಲೆಂಜ್ ಮಾಡ್ಬಿಡ್ತೀನಿ, ಈಗ್ಲೂ ಅಲ್ಲಿರೋಂತಹ ಇನ್ವೆಂಟ್ರಿಗಳದ್ದು ಇನ್ವರ್ಡ್ ಔಟ್ವರ್ಡ್ ಎಲ್ಲ ರೆಕಾರ್ಡ್ಸ್ ಗಳನ್ನ ತೆಗ್ಸ್ ನೋಡಿ ಸರ್ ನೀವು. ಯಾರು ಪ್ರಶ್ನೆ ಮಾಡ್ತಾರೆ ಸರ್? ಈ ಎಕ್ಸಿಕ್ಯೂಟಿವ್ ಆಫೀಸರ್ ಆ ಡೆಪ್ಟಿ ಡೈರೆಕ್ಟರ್ ಜೊತೆ ಕೈ ಜೋಡಿಸಿರೋಂಥದ್ದು. ಯಾರಿಗೂ ಧೈರ್ಯ ಇಲ್ಲ ಸರ್. ಆ ಅದಕ್ಕೋಸ್ಕರ ಸಾಮಾಜಿಕ ನ್ಯಾಯದ ಹಿತದೃಷ್ಟಿಯಿಂದ ಇಲ್ಲಿ ನಡೀತಿರೋಂತ ಭದ್ರತಾ ವೈಫಲ್ಯಗಳನ್ನ ನೋಡಕ್ಕಾಗ್ದೇನೆ ಇಲ್ಲಿ ಬಂದಿರೋಂಥದ್ದು ಸರ್. ಈಗ ಯಾವ್ದೋ ನಿನ್ನೆ ಪತ್ರಿಕಾ ಪ್ರಕಟಣೆ ಹೊರಡ್ಸೋರೆ, ಟಿಕೆಟ್ಗಳನ್ನೆಲ್ಲ ನಾವು ಕಂಪ್ಯೂಟರೈಸ್ ಮಾಡಿದೀವಿ, ಎಲ್ಲ ಅಕೌಂಟಬಿಲಿಟಿ ಇರ್ತದಂತ. ನೋಡಿ ಸರ್, ಇದೆಲ್ಲ ಟಿಕೆಟ್ಗಳು, ಆ ಇದೆಲ್ಲ ಕಾಪಿ ಟೀ ಅಂಗಡಿಗಳಲ್ಲಿ ಸಿಕ್ಕಂತ ಟಿಕೆಟ್ ಮಿಷಿನ್ಗಳು ಸರ್. ಈ ತರ ಟಿಕೆಟ್ ಮಿಷಿನ್ಗಳನ್ನ ಇಟ್ಕೊಂಡು ಲೂಟಿ ಲೂಟಿ ಮಾಡ್ತಿರೋದು ಸರ್. ಈ ಟಿಕೆಟ್ಗಳು ಯಾವ್ದೋ ಕವನ್ ಆಟೋಮೇಷನ್ ಅಂತೆ, ಇಂಥ ಜಾಗದಲ್ಲಿ ತಗೊಂಡಿರೋದು ಸರ್. ಸರ್, ಇದು ಯಾರಿಗ್ ಬೇಕಾದ್ರೂ ಕೊಡ್ತಾರೆ. ಇದೊಂದು ಥರ್ಮಲ್ ಶೀಟ್, ಇದು ಈ ತರ ಟಿಕೆಟ್ ಹರ್ಕೊಡೋದು. ಆ ಹಿಂಗಂದ್ರೆ ರಬ್ಬಾಗ್ ಹೋಗ್ಬಿಡ್ತದೆ ಸರ್. ಈ ತರ ಈ ತರ ಅವರಲ್ಲಿ ನೂರಾರು ಮಿಷಿನ್ ಇರೋಂಥದ್ದು. ಈ ಮಿಷಿನ್ ಅಲ್ಲಿ ಒಂದ್ ಹತ್ತು ಮಿಷಿನ್ ಲೆಕ್ಕ ಹಾಕಿದ್ರೆ ತೊಂಬತ್ತು ಮಿಷಿನ್ ಲೆಕ್ಕ ತೋರ್ಸಲ್ಲ. ಆ ಇರ್ಲಿ, ಅವ್ರ ಅಕೌಂಟ್ ಸೆಕ್ಷನ್ ಅಲ್ಲಿ ದುಡ್ಡು ಎಣ್ಸೋ ಜಾಗದಲ್ಲಿ, ಈ ಟಿಕೆಟ್ ಫೈನಲ್ ರಿಪೋರ್ಟ್ ತೆಗಿಯೋ ಜಾಗದಲ್ಲಿ ಕ್ಯಾಮ್ರಾ ಇದಾವ, ಹೋಗಿ ಚೆಕ್ ಮಾಡಿ ಸರ್. ಅಕೌಂಟೆಂಟ್ ಇದನ್ನ ಅಕೌಂಟೆಂಟ್ ಕೆಲಸ ಮಾಡ್ತಾವ್ರ ನೋಡಿ ಸರ್. ಯಾರೋ ಎಕ್ಸ್ ವೈ ಝೆಡ್ಗಳು, ಈ ಯಾರೋ ಈ ಡೆಪ್ಟಿ ಡೈರೆಕ್ಟರ್ ಸುಬ್ರಹ್ಮಣ್ಯ ಅಂತ ಅವ್ರೆ, ಅವ್ರ ಅಕ್ಕನ ಮಕ್ಕಳು, ದೊಡ್ಡಪ್ಪನ ಮಕ್ಕಳು, ಚಿಕ್ಕಪ್ಪನ ಮಕ್ಕಳು, ಮತ್ತೆ ಎಕ್ಸ್ ವೈ ಝೆಡ್ ಮಕ್ಳುಗಳು, ಇವ್ರುಗಳು ಅಲ್ಲಿರೋಂಥದ್ದು. ಆ ಇವ್ರುಗಳಲ್ಲಿ ಆಪರೇಟ್ ಮಾಡ್ತಿರೋಂಥದ್ದು ಇಂಥ ಮಿಷಿನ್ಗಳು. ಈ ತರ ಪ್ರತಿ ಒಂದ್ರಲ್ಲೂ ಸರ್ ಸರಿ ಸುಮಾರು ಡೈಲಿ ನಾಲ್ಕೈದು ಲಕ್ಷ ರೂಪಾಯಿ ಲೂಟಿ ಮಾಡ್ತಿರೋದು. ಇಲ್ಲಿ ಭದ್ರತಾ ವೈಫಲ್ಯ ನಡೀತಾ ಐತೆ, ಇಲ್ಲಿ ಹಣದ ಗೋಲ್ಮಾಲ್ ನಡೀತಾ ಐತೆ.
ಬಿಲ್ಡಿಂಗ್ ಎಲ್ಲ ಬಿದ್ದೋಯ್ತೈತೆ, ಇವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಪದೇ ಪದೇ ಕಂಪ್ಲೇಂಟ್ ಕೊಡ್ತಿದೀವಿ. ರಾಜ್ಯ ಸರ್ಕಾರ ಕುರುಡು ಜಾಣತನ ಪ್ರದರ್ಶನ ಮಾಡ್ತಿರೋದು. ಅದಕ್ಕೆ ವಿಧಿ ಇಲ್ಲದೆ ಸಾಮಾಜಿಕ ನ್ಯಾಯಕ್ಕೋಸ್ಕರ ನಿಮ್ ಮುಂದೆ ಬಂದಿದ್ದೀನಿ. ಈಗ ಪ್ರಾಸಿಕ್ಯೂಷನ್ ಕೇಳಿದೀನಿ, ಮುಂದಿನ ದಿನಗಳಲ್ಲಿ ಅವ್ರ ಮೇಲೆ ಕ್ರಿಮಿನಲ್ ಕೇಸು ಸಹ ಹಾಕೇ ಹಾಕ್ತೀವಿ. ಎಲ್ಲಾನು ಕೋರ್ಟಿಂದಾನೇ ಮಾಡಕ್ ಸಾಧ್ಯ ಅಂತಲ್ಲ, ಅಧಿಕಾರಿಗಳ ಕಣ್ ತೆರ್ಸಕ್ಕೆ ನೀವೇ ಸರಿಯಾದ ವ್ಯಕ್ತಿಗಳು. ಅದಕ್ಕೋಸ್ಕರ ಮೀಡಿಯಾ ಮುಂದೆ ಬಂದಿರೋಂಥದ್ದು. ತಾವಿಲ್ಲಿ ನೋಡ್ಬೋದು ಸರ್, ಈ ಬ್ಯಾಟ್ರಿ ವೆಹಿಕಲ್ ಎಂಟ್ನೂರು ರೂಪಾಯಿ ಸಾವಿರ ರೂಪಾಯಿನ ಬೋರ್ಡ್ ಕೊಡ್ತಾರಂತೆ. ಈ ಬೋರ್ಡ್ ಕೊಟ್ಮೇಲೆ ಇವರು ಒಂದು ಒಂದೂವರೆ ಲಕ್ಷ ರೂಪಾಯಿ ವಸೂಲಿ ಮಾಡ್ತಾರಂತೆ. ಈ ರೀತಿ ಎಲ್ಲ ಇಲಿಗಲ್ ನಡೀತಿರೋದು. ಆಮೇಲೆ ಅಂಗಡಿಗಳಿದಾವೆ ಸರ್, ಅಲ್ಲಿ ಅಂಗಡಿಗಳೆಲ್ಲಾನು ಅವ್ರ ಚಿಕ್ಕಪ್ಪನ ಮಕ್ಕಳು ದೊಡ್ಡಪ್ಪನ ಮಕ್ಕಳು, ಯಾಕೆ ಬೇರೆಯವ್ರು ಯಾರು ವ್ಯವಹಾರ ಮಾಡಲ್ವಾ ಸರ್? ಟೆಂಡರ್ಗಳು ಮಾಡ್ತಾರೆ ಸರ್, ಟೆಂಡರ್ಗಳು ಗೋಲ್ಮಾಲು. ಟೆಂಡರ್ಗಳು ಆ ಮಾಗಿ ಉತ್ಸವಕ್ಕೆ ಒಂದ್ ಕೋಟಿ ಐದು ಲಕ್ಷ ರೂಪಾಯಿ ಟೆಂಡರ್ ಆಗಿರೋದು ಸರ್. ಸರ್ ಇಪ್ಪತ್ತು ಲಕ್ಷ ರೂಪಾಯಿ ಹೂ ಕುಂಡಾನು ಇಲ್ಲ, ಅಲ್ಲಿ ಹೂ ಕುಂಡ ಇಲ್ಲಿ ಹೂ ಕುಂಡ ಎಲ್ಲ ಬದಲಾಯಿಸ್ಬಿಟ್ಟು ಅದೇ ಹೂವುಗಳು ಹಾಕ್ಬಿಟ್ಟು ಹತ್ತು ವರ್ಷದಿಂದ ಒಬ್ಬನೇ ಟೆಂಡರ್ ವ್ಯಕ್ತಿ ಕೊಡ್ತಿರೋಂಥದ್ದು. ಇನ್ ಎಂಬತ್ತು ಲಕ್ಷ ಎಲ್ಲೋಯ್ತು ಸರ್? ಸರ್ ಎಂಬತ್ತು ಲಕ್ಷ ಈ E O D D X Y Z ಇವರೆಲ್ಲ ಹಂಚ್ಕೊಂಡವ್ರೆ ಅನ್ನೋದು, ಅವ್ರಿಗೆಲ್ಲ ಕಪ್ಪ ಕಾಣಿಕೆ ತಲುಪೈತೆ ಅನ್ನೋದಕ್ಕೆ ಇನ್ನೇನಾದ್ರು ಸಾಕ್ಷಿ ಬೇಕಾ ಸರ್? ಇದಕ್ಕಿಂತನೂ ಇಲ್ಲಿ ಟೆಂಡರ್ ಗೋಲ್ಮಾಲ್ಗಳು ನಡೀತೈತೆ. ಆಮೇಲೆ ಸರ್ ಲೇಬರ್ಗಳು ನೂರ ಎಪ್ಪತ್ತು ಜನ ನೂರ ಎಂಬತ್ತು ಜನ ಕಾಂಟ್ರಾಕ್ಟ್ ಲೇಬರ್ಗಳು ಅಂತ ತಗೊಳ್ಳೋದು, ಎಪ್ಪತ್ತು ಜನಕ್ಕೆ ದುಡಿಸ್ಕೊಳ್ಳೋದು, ನೂರ್ ಜನ ಆ ಡಿ ಸಿ ಮನೆಯಲ್ಲೋ ಇನ್ನೊಬ್ರು ಮನೆಯಲ್ಲೋ ಅಲ್ಲಿ ಇಲ್ಲಿ ಕೆಲಸ ಮಾಡ್ತಿರೋಂಥದ್ದು. ಸೊ ಅದನ್ನು ಸಹ ಇನ್ವೆಸ್ಟಿಗೇಷನ್ ಮಾಡ್ಬೇಕು, ಕೂಲಂಕುಷವಾಗಿ ಇನ್ವೆಸ್ಟಿಗೇಷನ್ ಮಾಡ್ಬೇಕು. ಆಮೇಲೆ ನೀವು ನೋಡ್ಬೋದು ಸರ್, ಇದೆಲ್ಲ ಗೂಗಲ್ ಪೇ ಅಕೌಂಟ್ಗಳು, ಸ್ಕ್ಯಾನರ್ಗಳು ಸರ್. ಯಾರು ಸರ್ಕಾರ ಕೊಡೋಂತ ದುಡ್ಡನ್ನ ಅವರು ಪ್ರೈವೇಟ್ ಸ್ಕ್ಯಾನರ್ಗಳಿಗೆ ಹಾಕೊಳ್ಳೋದಕ್ಕೆ ಸಾಧ್ಯನಾ ಸರ್? ಈ ಸ್ಕ್ಯಾನರ್ಗಳನ್ನೆಲ್ಲ ಅಕೌಂಟ್ ತಗ್ಸಿ ಸರ್, ಡೈಲಿ ಐದೈದು ಸಾವಿರ ಹತ್ತು ಸಾವಿರ ಒಬ್ಬೊಬ್ರಿಗೆ ಹೋಗಿರೋಂಥದ್ದು. ಇವರೆಲ್ಲ ಯಾರು ಸರ್? ಇವರೆಲ್ಲ ಅಲ್ಲಿ ಎಂಪ್ಲಾಯಿಗಳು. ಇವರು ಎಂಪ್ಲಾಯಿಗಳು ಅವ್ರ ಸ್ಕ್ಯಾನರ್ ತೋರಿಸ್ಬಿಟ್ಟು ಸರ್ಕಾರಿ ದುಡ್ಡುಗಳನ್ನ ಜೋಬ್ಗೆ ಹಾಕಿಸ್ಕೊಂತಿರೋದು. ಇದೆಲ್ಲ ಹೇಳಿದ್ರೆ ಡಿಫಾಮೇಟ್ರಿ ಆಯ್ತದಾ? ಸತ್ಯ ಹೇಳಿದ್ರೆ ಡಿಫಾಮೇಟ್ರಿ ಆಯ್ತದಾ? ಆ ಯಾರೋ ದಾರಿ ತಪ್ಸಕ್ಕೋಸ್ಕರ ಕಿಡಿಗೇಡಿಗಳು ಈ ರೀತಿ ಎಲ್ಲ ನಿಮ್ಗೆ ದಾರಿ ತಪ್ಪಿಸ್ತವ್ರೆ, ದಯವಿಟ್ಟು ದಾರಿ ತಪ್ಪಬೇಡಿ. ಆ ಇದೆಲ್ಲ ನೋಡಿ ಸರ್, ಇದೆಲ್ಲ ಬೋಗಸ್ ಟಿಕೆಟ್ಗಳು ಸರ್. ಇದು ಆ ಒಂದ್ರಲ್ಲಿ ಜಿ ಎಸ್ ಟಿ ಇರ್ತದೆ, ಒಂದ್ರಲ್ಲಿ ಜಿ ಎಸ್ ಟಿ ಇರಲ್ಲ. ಆ ಪಿ ಒ ಎಸ್ ಅಂತ ಅಂದ್ಬಿಟ್ಟು ಸರ್ಕಾರದಲ್ಲಿ ಪಾಯಿಂಟ್ ಆಫ್ ಸೇಲ್ ಮಿಷಿನ್ ಇರ್ತದೆ, ಅದನ್ನ ಬಿಟ್ಬಿಟ್ಟು ಇವ್ರು ಈ ತರ ಟ್ರೂ ಕೌಂಟ್ ಮಿಷಿನ್ಗಳನ್ನೆಲ್ಲ ಆಪರೇಟ್ ಮಾಡೋದು. ಆಮೇಲೆ ಕೇಳಿದ್ರೆ ಇದು ಜನ ರಶ್ ಇರ್ತಾರೆ, ನಮ್ಗೆ ಸರ್ವರ್ ಬಿಸಿ ಆಗೋಯ್ತದೆ, ಅದಕ್ಕೆ ಇದನ್ನ ಉಪಯೋಗಿಸ್ಕೊಳ್ಳೋಕೆ ರೆಸಲ್ಯೂಷನ್ ಮಾಡಿದೀವಿ ಅಂತ ರೆಸಲ್ಯೂಷನ್ ಮಾಡೋದು. ನೀ ಹತ್ತಂಗ್ ಮಾಡು, ನಾ ಸತ್ತಂಗ್ ಮಾಡ್ತೀನಿ ಅಂತೇಳಿ ಈ ಒಂದು ಡೆಪ್ಟಿ ಕಮಿಷನರ್ ಜುಗಲ್ ಬುಂದಿ ಸರ್. ಇದು ಡೈಲಿ ಐದರಿಂದ ಆರು ಲಕ್ಷ ರೂಪಾಯಿ ಬರೀ ಅಮೌಂಟ್ ಅಲ್ಲಿ ಕಲೆಕ್ಷನ್ ಆಗೋದ್ರಲ್ಲಿ ಲೂಟಿ ಮಾಡ್ತಾರೆ ಸರ್. ಇದಲ್ದೇನೆ ಸರ್ ಟೆಂಡರ್ ಗೋಲ್ಮಾಲ್ ಅಂತೆ, ಆ ಲೇಬರ್ಗಳಿಂದ ಅಂತೆ, ಅಲ್ಲಿ ಫುಟ್ಪಾತ್ ವ್ಯಾಪಾರಿಗಳಿಂದ ಅಂತೆ ಅಂತೆಲ್ಲ ಮಾಡೋದು. ಅಲ್ಲಿ ಫುಟ್ಪಾತ್ ವ್ಯಾಪಾರಿ ಒಂದ್ ಮುನ್ನೂರು ಜನ ಅವರೇ ಸರ್. ಆ ಆವರೇಜ್ ಒಂದ್ ದಿವಸ ಮುನ್ನೂರ ಇಪ್ಪತ್ತು ಆಗ್ಬೋದು, ಒಂದ್ ದಿವಸ ಇನ್ನೂರ ಎಂಬತ್ತು. ಪ್ರತಿಯೊಬ್ಬ ಫುಟ್ಪಾತ್ ವ್ಯಾಪಾರಿನೂ ನೂರು ರೂಪಾಯಿ ಕೊಡ್ಬೇಕು ಸರ್. ಆ ಎಲ್ಲಿಗೆ ಹೋಯ್ ಎಲ್ಲಿ ಇದ್ದೀವಿ ಸರ್ ನಾವು? ಡೈಲಿ ಮೂವತ್ ಸಾವಿರ ರೂಪಾಯಿ ಅಂತಾರೆ, ತಿಂಗಳಿಗೆ ಒಂಬತ್ತು ಲಕ್ಷ ರೂಪಾಯಿ ಆಯ್ತು. ಒಂಬತ್ತು ಲಕ್ಷ ರೂಪಾಯಿ ಗೋಲ್ಮಾಲ್ ಮಾಡ್ತಾರೆ ಸರ್ ಇವರು. ಆ ಆ ಲೇಬರ್ಗಳ ಸಂಬಳದಲ್ಲಿ ಹದಿನೈದು ಲಕ್ಷ ರೂಪಾಯಿ ಗೋಲ್ಮಾಲ್ ಮಾಡ್ತಾರೆ. ಈ ರೀತಿ ಅಕ್ರಮಗಳಲ್ಲಿ ಸರಿ ಸುಮಾರು ಪ್ರತಿನಿತ್ಯ ಅನ್ ಸೀಸನ್ ಅಲ್ಲಿ ನಾಲ್ಕು ಲಕ್ಷ ರೂಪಾಯಿ ಮೂರ್ ಲಕ್ಷ ರೂಪಾಯಿಗೆ ಏನ್ ಮೋಸ ಇಲ್ಲ, ಸೀಸನ್ ಅಲ್ಲಿ ಆರು ಲಕ್ಷ ರೂಪಾಯಿ ಮೋಸ. ವರಹ ಗೇಟು ಅಂಬಾವಿಲಾಸ ಗೇಟ್ ಅಲ್ಲಿ ಎರಡೂವರೆ ಸಾವಿರ ವೆಹಿಕಲ್ ನ ಪಾರ್ಕ್ ಮಾಡ್ಬೋದು. ಫ್ಲೋಟಿಂಗ್ ಹತ್ತು ಸಾವಿರ ಇರ್ತದೆ, ನಾಲ್ಕು ಸಾವಿರ ಐದ್ ಸಾವಿರ ಮೇಲೆ ತೋರ್ಸಲ್ಲ ಸರ್. ಸರ್ ಅದ್ರಲ್ಲಿ ಮುಂಚೆ ಸೆನ್ಸಾರ್ ಇತ್ತು, ಈಗ ಸೆನ್ಸಾರ್ ಏನಕ್ಕೆ ಆಪರೇಟ್ ಮಾಡಿಸ್ತಾ ಇಲ್ಲ ಅವರು? ಲೆಕ್ಕ ಗೊತ್ತಾಯ್ತದ ಅಂತ ಹೇಳ್ಬಿಟ್ಟು ಆಪರೇಟ್ ಮಾಡಿಸ್ತಾ ಇಲ್ಲ. ಈಗ ಬರ್ಲಿ ಸರ್ ಅವರು, ಇನ್ವರ್ಡ್ ಔಟ್ವರ್ಡ್ ಎಷ್ಟಾಗೈತೆ ಅಂತ ಕ್ಯಾಮ್ರಾದಲ್ಲಿ ನೋಡ್ಬಿಡ್ಲಿ. ನಾನೆಲ್ಲ ನೋಡ್ಬಿಟ್ಟೇನೆ ಹೇಳ್ತಾ ಇರೋದು. ಇವರು ದೊಡ್ಡ ದಗಾಕೋರ್ರು, ಹಗಲು ದರೋಡೆಕೋರ್ರು. ಇವ್ರುಗಳ ಮೇಲೆ ಈಗ ನೀವು ಕ್ರಮ ತಗೊಳ್ಳದೆ ಇತ್ತು ಅಂತ ಅಂದ್ರೆ ಈಗ C C T V footages leakage ಆಗೈತೆ, ಇನ್ನೇನು ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಗಳೆಲ್ಲ ಎಂಟ್ರಿ ಆಗೋದು ಹತ್ರ ಐತೆ ದಿನಗಳು. ಎಲ್ಲ ಮಳೆಗಳೆಲ್ಲ ಸೋರ್ತಾ ಐತೆ. ಈ ವ್ಯಕ್ತಿ ಇನ್ನೊಂದು ಆರು ತಿಂಗಳ ಒಂದ್ ವರ್ಷ ರಿಟೈರ್ಡ್ ಆಗ್ಬಿಟ್ಟು ಆಚೆ ಹೋದ್ಮೇಲೆ ಎಲ್ಲ ಕೊಲ್ಯಾಪ್ಸ್ ಆಯ್ತದೆ, ಎಲ್ಲ ನ್ಯಾಷನಲ್ ನ್ಯೂಸ್ ಆಯ್ತದೆ. ಆಗ ಜನಗಳು ದಂಗೆದ್ದಿ ಇವ್ರಿಗೆಲ್ಲ ಸರ್ಕಾರಕ್ಕೆ ಚೀಮಾರಿ ಹಾಕೋದಲ್ದೆ ಅಧಿಕಾರಿಗಳಿಗೆ ಚಪ್ಪಲಿ ಹೊಡಿತಾರೆ. ಏನಾದ್ರೂ ನಮ್ಮ ಅರಮನೆಗೆ ಏನಾದ್ರು ತೊಂದರೆ ಆಯ್ತು ಅಂತ ಅಂದ್ರೆ. ಈ ತರ ದಿನಗಳು ಬರಬಾರ್ದು ಅನ್ನೋ ಹಿತದೃಷ್ಟಿಯಿಂದ ನಾನ್ ನಿಮ್ ಮುಂದೆ ಎಲ್ಲ ಬಂದ್ಬಿಟ್ಟು ಈ ದಾಖಲೆಗಳನ್ನೆಲ್ಲ ಬಿಡುಗಡೆ ಮಾಡ್ಕೊಡ್ತಾ ಇದೀನಿ. ಹೇಳ್ಬಿಡ್ತೀನಿ ಸರ್, ಇಲ್ಲಿ ನೋಡಿ ಸರ್, ಈ ತರ ಅಧಿಕಾರಿಗಳ ಹೆಂಡ್ತಿರ್ ಬಂದ್ರೆ ಹಿಂಗೆ ಇದ್ ಮಾಡಂತದ್ದು. ಇವರೆಲ್ಲ ಯಾರು ಸರ್? ಇವರೆಲ್ಲ ರಾಜಕಾರಣಿ ಮಿಸ್ಸಸ್ ಸರ್ ಇವರೆಲ್ಲ. ಇಲ್ಲಿ ನೋಡಿ ಸರ್, ಆ ಇವರೆಲ್ಲ ಬಂದ್ ಬಂದವ್ರಿಗೆಲ್ಲ ಈ ರೀತಿ ಎಲ್ಲ ಛತ್ರಿ ಹಿಡ್ಕೊಂಡು ಪತ್ರಿ ಹಿಡ್ಕೊಂಡೆಲ್ಲ ಬಕೆಟ್ ಹಿಡ್ಕೊಂಡು ಅಲ್ಲಿ ಉಳ್ಕೊಂಡಿರೋದು ಹನ್ನೆರಡು ವರ್ಷದಿಂದ. ಬಂದವ್ರಿಗೆ ಔಟ್ಸೋರ್ಸ್ ಎಂಪ್ಲಾಯಿಗಳಿಗೆ ಸೈನಿಕರು ವೇಷ ಹಾಕ್ಬಿಡೋದು, ದ್ರಾಕ್ಷಿ ಗೋಡಂಬಿ ಕೊಟ್ಬಿಡೋದು, ನೈಸ್ ಹೊಡ್ಸ್ಬಿಡೋದು, ರೆಸಲ್ಯೂಷನ್ ಸೈನ್ ಮಾಡಿಸ್ಕೊಳ್ಳೋದು, ಇದೆಲ್ಲ ಅಧಿಕಾರದ ಲಕ್ಷಣನ ಸರ್ ಇದು? ಆ ಮಾಡ್ಬೇಕು. ಹ್ಮ್
ಈಗ ನೀವು ಹೇಳಿದ್ದೆಲ್ಲ ಗೊತ್ತಾಯ್ತು
ಇನ್ನೊಂದೇ ಒಂದು ಇ- ಇನ್ನು ಇನ್ನು ಇನ್ನ- ಇನ್ನೊಂದೈತೆ. ಇದ್ರ ವಿರುದ್ಧ ಸರ್ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ.
ಸರ್. ನೀವು ಹೇಳ್ಕೊಂಡ್ ಮಧ್ಯಾಹ್ನ ಆಗಿ ಸಂಜೆವರೆಗೂ ಆಯ್ತದೆ. ದಯವಿಟ್ಟು ಎಲ್ಲ ಬೇರೆ ಬೇರೆ ಅಸೈನ್ಮೆಂಟ್ ಇವತ್ತು. ನೀವು ಹೇಳಿರೋದು ಗೊತ್ತಾಯ್ತು. ಅದು ಏನಿದೆ, ಅದು ಕೋರ್ಟಿಂದ ಇದಾದ್ಮೇಲೆ, ಬಿಡುಗಡೆ ಆದ್ಮೇಲೆ ಅದೆಲ್ಲ ಸುದ್ದಿ ಮಾಡೋದು ಬೆಸ್ಟ್. ಇವಾಗ ಸರ್ಟಿಫಿಕೇಟ್ ಆಯ್ತು, ಯಾಕೆ ಯಾರು ಮಾಡಂಗಿಲ್ಲ. ಮಾಡಿ ಈಗ ನಾವೇ ಏನೋ ಇದು ಮಾಡಕ್ಕಾಗಲ್ಲ.
ಅದು ನಿಮ್ಮ ಆಯ್ಕೆಗೆ ಬಿಟ್ಟಿದ್ದು. ಇದಕ್ಕೆ ಯಾವ ಕೋರ್ಟ್ ನಿರ್ಬಂಧ ಐತೆ ಅಂತ ಹೇಳ್ಬಿಟ್ಟು ನಾವ್ ನಾನ್ ಸರ್ ವಕೀಲರು, ಜಡ್ಜು, ನಮ್ಗಿಂತನೂ ನಿಮ್ಗೆ ಗೊತ್ತು ಅನ್ನೋರಂಗೆ ಹೇಳಿದ್ರೆ ನಾನೇನ್ ಮಾಡ್ಲಾ?
ಸರ್, ನೀವು ಬಹಳ ಸುಲಭವಾಗಿ ಹೇಳ್ತೀರಾ, ಬಹಳ ಸುಲಭವಾಗಿ ಹೇಳ್ತೀರಾ. ಈಗ ಆ ಡೆಫಮೇಶನ್ ಕೇಸ್ಗಳೆಲ್ಲ ಆದ್ರೆ
ಯಾರು ಹೇಳ್ದವ್ರು ಸರ್? ಡೆಫಮೇಶನ್ ಕೇಸ್ ಎಲ್ಲ ಐತೆ ಸರ್. ಸುಮ್ನೆ ನೀವು ನನಗೆ ಆರ್ಡರ್ ತೋರಿಸ್ಬಿಟ್ಟು ಮಾತಾಡ್ಬೇಕು, ಸುಮ್ನೆ ಏನೇನೋ ಮಾತಾಡ್ಬಾರ್ದು. ಕೇಸ್ ಐತೆ ಕೇಸ್ ಐತೆ ಅಂತ ಅನ್ಬಿಟ್ಟು ಎಲ್ಲೈತೆ ಕೇಸು? ಯಾರ ಮೇಲೆ ಐತೆ ಕೇಸು?
ಒಂದ್ ಕೆಲಸ ಮಾಡಿ ಸರ್, ಬೆಸ್ಟ್ ಅಂದ್ರೆ ಅಡ್ವರ್ಟೈಸ್ಮೆಂಟ್ ಕೊಟ್ಬಿಡಿ,
ಇಂಥದಕ್ಕೆ ಆಯ್ತು, ನಾನು ದುಡ್ಡು ಕೊಟ್ಬಿಟ್ಟು ನಿಮ್ಗೆ ಅಡ್ವರ್ಟೈಸ್ಮೆಂಟ್ ಕೊಡು ಅಂತ ಹೇಳ್ತೀರಾ?
ತರ ಆಗಿದೆ ಅಂತ ಬಿಟ್ಟು. ಹಾ ಸರ್, ಫ್ರಂಟ್ ಪೇಜ್ ಅಲ್ಲಿ.
ಇದು ನನ್ ನನ್ ಮನೆ ವಿಚಾರನ ಇದು? ಆಯ್ತು ಸರ್, ಅರಮನೆ ನನಗ್ ಸೇರಿದ್ದ, ಅರಮನೆ ನನಗ್ ಸೇರಿದ್ದ, ನಾನು ಅಡ್ವರ್ಟೈಸ್ಮೆಂಟ್ ಕೊಡಕ್ಕೆ ಇದ್ರಿಂದ ನನಗೇನಾಗ್ಬೇಕು?
ಎಷ್ಟು ಕಂಪ್ಲೇಂಟ್ ಮಾಡಿದ್ರು ಯಾವ ಅಧಿಕಾರಿಗಳು ಏನು ಮಾಡ್ತಾ ಇಲ್ಲ ಸರ್.
ಸರ್, ನಿಮ್ ವಿಚಾರ ತಿಳಿಸೇ ತಿಳಿಸಿ. ನಮ್ಮ ಕೈಲಾದ ಪ್ರಸಾರ ಅಂತೂ ಮಾಡ್ತೀವಿ. ಯೂಟ್ಯೂಬ್ ಅಲ್ಲಿ ನಮ್ಮ ಚಾನಲ್ ಇದೆ, ಯೂಟ್ಯೂಬ್ ಮಾಡಿ.
ಸರ್, ಈಗ ಒಂದೇ ಒಂದು ಸಣ್ಣ ವಿಚಾರ.
ಹಾ, ಒಂದ್ ನಿಮಿಷ.
ಮೈಸೂರು ಅರಮನೆ ಇನ್ನ ವಿದೇಶಿಗರಿಗೆ ನೋಡಕ್ ಸಿಗುವಂಥದ್ದು ಬರೀ ಇನ್ನು ಐದು ವರ್ಷ ಮಾತ್ರ. ಇನ್ನು ಐದು ವರ್ಷದಲ್ಲಿ ಯಾವ ಭಾಗ ಕುಸಿಯುತ್ತೆ ಅಂತ ಗೊತ್ತಿಲ್ಲ. ಅರಮನೆ ಫೋಟೋಗಳನ್ನ ನೋಡ್ಕೋಬೇಕಾಗುತ್ತೆ. ಆದಷ್ಟು ಬೇಗ ಮೈಸೂರು ಜನತೆ ವಿದೇಶಿಗರಿಗೆ ನಾನು ಕರೆ ಕೊಡ್ತಾ ಇದ್ದೀನಿ, ಆದಷ್ಟು ಬೇಗ ಜನ ಬಂದು ನೋಡಿ ಒಂದು ಫೋಟೋ ತೆಗೆಸ್ಕೊಂಡು ಹೋಗ್ಲಿ. ಮತ್ತೆ ಸಿಗೋದಿಲ್ಲ, ಇದು ಮುಗಿತಷ್ಟೇ. ಇದು ಮುಗಿದು ಈಗಾಗ್ಲೇನೆ ಹೆರಿಟೇಜ್ ಬಿಲ್ಡಿಂಗ್ಗಳನ್ನ ಸರ್ಕಾರನೇ ಒಂದ್ ಕಡೆಯಿಂದ ಕೆಡವುತ್ತೀನಿ, ಪುನರ್ ನಿರ್ಮಾಣ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇದೇ ಉಚ್ಚಾರನ ಇನ್ನೊಂದು ಸರ್ಕಾರ ಬಂದ್ರೆ ಇನ್ನು ಐದು ವರ್ಷ ಆದ್ಮೇಲೆ ಅರಮನೆ ಬಿದೋಗ್ಲಿ ಬಿಡಿ, ತೊಂದರೆ ಏನಿಲ್ಲ, ನಿಶ್ಚಿಂತೆಯಿಂದ ಇರೋಣ, ಮತ್ತೆ ಇನ್ನೊಂದು ಹೊಸ ಅರಮನೆ ಕಟ್ಟೋಣ ಅನ್ನುವಂಥದ್ದನ್ನ ಉಚ್ಚಾರ ಮಾಡದೇ ಇದ್ರೆ ಅವತ್ತೊಂದು ದಿವಸ ತಾವು ಇವತ್ತು ಯಾರೋ ಎಲ್ಲ ಆಂಟಿಸಿಪೇಟರಿ ಇದ ತಗೊಂಡ್ಬಂದಿದ್ದಾರೆ, ಈಗ ಊರು ಮುಂಚೆ ಎಲ್ಲ ತಗೊಂಡ್ಬಂದಿದಾರಲ್ಲ ಜಾಮೀನು ಆರ್ಡರ್ ಕಾಪಿಗಳೆಲ್ಲ ಹೇಳ್ತಾ ಇದ್ದಾರಲ್ಲ, ಅದೆಲ್ಲ ಅಲ್ಲ ಹೇಳ್ತಾ ಇರುವಂತದ್ದು.
ಏ ಎಲ್ಲ ಸುಳ್ಳು ಸುಳ್ಳು ಸರ್, ನಮ್ಮ ನಮ್ ವಿರುದ್ಧ ಏನು ಇಲ್ಲ ಸರ್.
ಅಂತ ಅಧಿಕಾರಿಗಳು ಇವಾಗ ಅವತ್ತು ಮೈಸೂರಿನಲ್ಲಿ ಬುರ್ಕಾ ಹಾಕೊಂಡು ಓಡಾಡ್ತಾರೆ, ಬುರ್ಕಾ ಹಾಕೊಂಡು ಓಡಾಡ್ತಾರೆ, ಮೈಸೂರನ್ನ ಹಾಳು ಮಾಡ್ತಾ ಇದ್ದಾರೆ ಅಂತ.
ಅದು
ಧನ್ಯವಾದಗಳು.
ಇರ್ಲಿಲ್ಲ ಅಂದ್ರೆ ನಾವ್ ಮಾಡೋದಕ್ಕೆ ಜನ ಸುದ್ದಿ ಮಾಡೋಲ್ಲ, ನಾವು ಫೇಸ್ ಮಾಡ್ಬೇಕು.
ಯಾರು ಈ ತರ ಎಲ್ಲ ದಾರಿ ತಪ್ಪಿಸ್ಬೇಡಿ ಬ್ರದರ್.
ಇಲ್ಲ ನಮಗ
ಯಾರು ಹೇಳ್ದವ್ರು ನಿಮ್ ವಿರುದ್ಧ ಅದ್ ಕೇಸ್ ಐತೆ ಅಂತ?
ದಾರಿ ಸರ್, ದಾರಿ
ಹಾ, ಪ್ಲೀಸ್, ಅದು ನಮಗೂ ತಪ್ಪಿಸ್ಬೇಡಿ, ನೀವು ತಪ್ಪಬೇಡಿ
ಹೇಳಿ ಸರ್, ದಾರಿ ನಾವು ತಪ್ಪಿಸ್ತಿಲ್ಲ.
ನೀವು ಹೇಳೋದು ತುಂಬಾ ಪಾಯಿಂಟ್ ಇದೆ, ಅದು ತುಂಬಾ ಚೆನ್ನಾಗಿ ಸುದ್ದಿ ಮಾಡೋದಕ್ಕೂ ಸಾಧ್ಯ ಇದೆ.
ನೀವು ಸುಬ್ರಹ್ಮಣ್ಯವ್ರಿಗೆ ಒಪ್ಪಿಸ್ತಾರೆ ಕೇಳಿ, ಸುಬ್ರಹ್ಮಣ್ಯವ್ರ ಮೇಲೆ ಒಂದು ಕ್ರಿಮಿನಲ್ ಕೇಸ್ ಹಾಕಿ.
ಆದ್ರೆ ನಾನು ವಿವಾದಕ್ಕಿಂತ ಅದೊಂದು ಕೇಸ್ ಅದನ್ನ ನೀವು ಏನಿದೆ
ಇಲ್ಲಿ
ಸರ್. ಅದ್ರಲ್ಲಿ ನಾನ್ ಪಾರ್ಟಿನೇ ಅಲ್ವಲ್ಲ
ಅದನ್ನ ಮುಗಿಲಿ, ಆನಂತರ ನೀವು ಪತ್ರಿಕಾಗೋಷ್ಠಿಯನ್ನು ನಡೆಸಿ, ನಾವೇ ಬರ್ತೀವಿ, ಇದನ್ನು ಕ್ಲಾರಿಫೈ ಮಾಡೋಣ ಅಂತ ನಾವು ಹೇಳೋದು.
ಬ್ರದರ್, ನಾನು ಪಾರ್ಟಿ ಅಲ್ಲ ಆ ಕೇಸ್ಗೆ, ಅದ್ ನನಗ್ ಸಂಬಂಧ ಇಲ್ಲ. ನೀವ್ ಇಲ್ದೇ ಇರೋದಕ್ಕೆ ಕೇಸ್ ನನ್ ತಲೆ ಮೇಲೆ ಹಾಕಿದ್ರೆ ನಾನ್ ಏನ್ ಮಾಡಕ್ಕಾಯ್ತದೆ?
ಇಲ್ಲ, ನಿಮ್ ತಲೆ ಮೇಲೆ ಆಗ್ತಾ ಇಲ್ಲ, ಪತ್ರಿಕೆಗಳಲ್ಲಿ ಪಬ್ಲಿಷ್ ಮಾಡಬಾರ್ದು ಅಂತ ಇದೆ ಹೊರತು ನಿಮ್ಮ ನಿಮ್ಮ ನೇಮ್ ಹಾಕಿ
ಅದ್ ನನ್ನ ಸರ್ ನೋಡಿ, ಅದು ಅದು ಆ ಕೇಸಲ್ಲಿ ಡಿಫೆಂಡೆಂಟ್ ಇರ್ತಾರಲ್ಲ ಅವ್ರಿಗೆ ಅನ್ವಯ.
ಅವರ ಹೆಸರನ್ನು ಅವರ ಹೆಸರನ್ನು ಮೆನ್ಷನ್ ಮಾಡಬಾರ್ದು ಅಂತ ಅದ್ರಲ್ಲಿ ಇದೆ.
ಇಲ್ಲ ಇಲ್ಲ, ಇವ್ರ ರಾಂಗ್. ಡಿಫಮೇಶನ್ ವರ್ಡ್ ನ ನೀವು ಬಳಸಬಾರ್ದು, ತೇಜೋವಧೆ ಮಾಡಬಾರ್ದು ಸರ್.
ಸರ್, ನೀವು ಲಾಯರ್ ಆಗಿ ಬೇರೆ ರೀತಿ ವ್ಯಾಖ್ಯಾನ ಕೊಡ್ತೀರಾ
ನಿಮಗೂ ಲೀಗಲ್ ಲೀಗಲ್ ಪ್ಯಾನಲ್ ಇರ್ತದಲ್ವಾ, ನೀವು ಕೇಳ್ಬಿಟ್ರೆ ನಿರ್ಧಾರ ತಗೊಳ್ಳಿ.
ಅದನ್ನ ಏನಾದ್ರು ಮಾಡೋದು.
ನನಗ್ ಗೊತ್ತಿರೋದ್ ನಾನ್ ಹೇಳ್ತಾ ಇದ್ದೀನಿ, ನೀವು ಅಫೆನ್ಸಿವ್ ವರ್ಡ್ಗಳನ್ನ ಬಳಸಬಾರ್ದು ಅಂತಿರೋದು.
ಸರ್, ಆ ಆರ್ಡರ್ ಇದ್ರು ಇಡೀ ಮೈಸೂರು ನಗರಕ್ಕಿದ್ಯಾ ಆರ್ಡ್ರು ಅಥವಾ ಬರೀ ಆ ಕೇಸಿಗೆ ಸಂಬಂಧಪಟ್ಟಂತೆ?
ಈಗ ನೋಡ್ರಿ, ಕೋರ್ಟ್ ಆರ್ಡರ್ ವಿಷಯಕ್ಕ ಎಚ್ಚರಿಕೆಯಿಂದ ಇರ್ಬೇಕಾಗುತ್ತೆ ಎಲ್ಲರ ಕರ್ತವ್ಯ.
ಹೌದು.
ಎಚ್ಚರಿಕೆಯಿಂದ ಇರಬೇಕು. ಅನವಶ್ಯವಾಗಿ ಪ್ರಕರಣಗಳನ್ನು ತಲೆ ಮೇಲೆ ಹಾಕುವಂತ ಕೆಲಸ ಯಾರು ಮಾಡಬಾರ್ದು, ನೀವು ಮಾಡಬಾರ್ದು, ನಾವು ಮಾಡಬಾರ್ದು. ಅದಕ್ಕೆ ನಾನು ಒಂದೇ ಒಂದೇನು ಹೇಳ್ತೀನಿ, ತಮಗೆ ವಿನಂತಿ ಅಂತ ಹೇಳಿದ್ರೆ, ಇವ್ರ ಹತ್ರ ಇರೋ ದಾಖಲಾತಿಗಳನ್ನ ಪರಿಶೀಲನೆ ಮಾಡ್ರಿ, ಪರಿಶೀಲನೆ ಮಾಡ್ರಿ.
ಅದಕ್ಕೆ ಯಾರು ಬಂದಿಲ್ಲ. ಓಕೆ ಸರ್, ಆಯ್ತು, ಮಾಡೋಣ. ನೀವೇ ಡಿಸೈಡ್ ಮಾಡಿ,
ಅದರೊಳಗೆ ಸತ್ಯಾಂಶ ಐತಿ ಅಂತ ಹೇಳಿದ್ರೆ ಅದೆಲ್ಲ ಬಗೆಹರಿದ ಮೇಲೆ ಒಂದು ತನಿಖಾ ವರದಿ ತಯಾರು ಮಾಡಿ ನೀವು ಪಬ್ಲಿಷ್ ಮಾಡಿದ್ರೆ ಜನ ಎಚ್ಚರಗೊಳ್ತಾರೆ, ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರೆ, ಕೋರ್ಟ್ ಕೂಡ ಸ್ವ ಪ್ರೇರಣೆ ಪ್ರಕರಣ ದಾಖಲು ಮಾಡೋ
ಖಂಡಿತ ಮಾಡೋಣ.
ಕೋರ್ಟ್ ಕೇಸ್ ಎಷ್ಟು ವರ್ಷ ಸರ್?
ಸಾಧ್ಯತೆ.
ಕೋರ್ಟ್ ಕೇಸಲ್ಲಿ ವರ್ಷಾನುಗಟ್ಟಲೆ ನಡೆಯೋ ಗಂಟ ನಿಲ್ದಂಗೆ ಆಗೋದು.
ನೀವು ನಿಜವಾಗ್ಲೂ ಮಿಸ್ ಮಿಸ್ಲೀಡ್ ಆಗ್ಬಿಟ್ಟಿದೀರ. ಅದೇ ಆ ಕೇಸ್ ನಮಗ್ ಸಂಬಂಧ ಇಲ್ಲ.
ಸರ್, ಈಗ ಬೇರೆ ಕೇಸಲ್ಲೇ ಅಲಿತಾ ಇದೀವಿ.
ಏ ಸರ್,
ನೀವೇನ ಅಲ್ಲೇ ಕೋರ್ಟಲ್ಲಿ ಇರ್ತೀರ, ಹಂಗೆ ಒಂದ್ ರೌಂಡ್ ಹೋಗಿ ಬಂದ್ಬಿಡ್ತೀರ.
ಛೇ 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 ಛೇ. ಆ ಹಾಗ ಹಾಗಂತಂದ್ರೆ ಈಗ ಸಿದ್ದರಾಮಯ್ಯ ಅವ್ರ ಮೂಡ ಪ್ರಕರಣದಲ್ಲೂ ಕೇಸ್ಗಳೈತೆ, ರಾಜೀವ್ ಅವ್ರದ್ದು ಐತೆ, ಹಂಗಂತ ಬಿಟ್ಬಿಟ್ರ ಯಾರು ಮೀಡಿಯಾದವರು? ಆ ಸರ್, ಟಿಫನ್ ಎಲ್ಲ ಮಾ- ವ್ಯವಸ್ಥೆ ಮಾಡೋಣ. ಹಾ ಸರ್ ಬನ್ನಿ.
ಸರಿ, ಸಿಕ್ತು ಸರ್, ಸಿಕ್ತು ಸರ್ ಅಲ್ಲಿ ಸಿಕ್ತು ಅಂದ್ರೆ ಕಿತ್ಕೊತಿರಲ್ಲ.
ಇದು ಒಂದು ನಿಮಿಷ ಲೈವಲ್ಲಿ ಇದ್ದೀನಿ ಮೇಡಮ್, ಹಾಗೆ ಇಟ್ಕೊಳ್ಳಿ ಒಂದೇ ನಿಮಿಷ. ಸರ್ ಬನ್ನಿ. ಬರ್ಬೋದಾ? ಆ, ವೀಕ್ಷಕರೇ, ಇದು ಅರಮನೆಯ ವಿಚಾರ. ಬಹುಶಃ ನಮ್ಮ ಸ್ವಲ್ಪ ಏನು ಚಿಂತಕರು ಅಂತ ಏನಿದ್ರು ಒಂದಷ್ಟು ಜನ ಬಂದಿದ್ರು. ಈಗ ನನ್ನ ವಿಚಾರ ಇಷ್ಟೇ, ಮಾಧ್ಯಮಗಳಿಗೆ ಮತ್ತೆ ಮಾಧ್ಯಮ ಮಿತ್ರರಿಗೆ ಮತ್ತೆ ಸಾರ್ವಜನಿಕರಿಗೆ, ಕೋರ್ಟ್ ವ್ಯಾಜ್ಯದಲ್ಲಿ ಒಬ್ಬ ವಕೀಲರು ಮತ್ತೆ ನಮ್ಮ ಸರ್ವ ಉಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯವಾದಿಗಳಾದಂತಹ ಏನು ಅರಳಿ ನಾಗರಾಜ್ ಸರ್ ಅವ್ರ ಮುಂದೆನೆ ವಿಚಾರ ತಿಳಿಸ್ತಿರೋದಿಷ್ಟೇ, ಡೆಫಮೇಶನ್ ಮಾನಹಾನಿ ಆಗುವಂತ ಹೇಳಿಕೆಗಳನ್ನ ಕೊಡಬೇಡಿ ಅಂತ ಹೇಳಿದ ಹೊರತು ಸತ್ಯನ ತಿಳಿಸ್ಬೇಡಿ ಅಂತ ಯಾರು ಹೇಳಿಲ್ಲ. ಸತ್ಯ ಏನಿದೆ ವಿತ್ ಡಾಕ್ಯುಮೆಂಟೇಶನ್ ಕೋರ್ಟ್ಗೂ ನಾವು ಬೇಕಾದ್ರೆ ಅಕಸ್ಮಾತ್ ಕೇಸ್ ಹಾಕ್ತಿವಿ ಅಂದ್ರೂ ಕೋರ್ಟ್ ಕೇಳದೆ ಅದನ್ನ ಕೋರ್ಟಲ್ಲೇ ನಾವೇ ಕಾಯ್ತಾ ಇದ್ದೀವಿ. ಅಕಸ್ಮಾತ್ ಕರೆದ್ರು ಅವ್ರು ಬಂದೇನಾದ್ರೂ ಒಂದು ಡಾಕ್ಯುಮೆಂಟ್ ಕೊಟ್ಬಿಟ್ಟು ಕೋರ್ಟ್ ನೋಡತ್ ಅದನ್ನ. ಇಲ್ಲಿ ಹೇಳ್ತಾ ಇರೋದು ಮಾನಹಾನಿಕೆ ಏನೋ ಮಾನಕ್ಕೆ ಹಾನಿ ಆಗುವಂತ ಯಾವುದೇ ಹೇಳಿಕೆಗಳು ನಾವು ಕೊಡ್ತಾ ಇಲ್ಲ, ಕೊಡಬೇಡಿ ಅಂತ ಕೋರ್ಟ್ ಡಿಕ್ಲರೇಷನ್ ಕೊಟ್ಟಿರೋದು ಹೊರತು ಸತ್ಯ ಏನಿದೆ, ಭ್ರಷ್ಟಾಚಾರ ಏನ್ ನಡೀತಾ ಇದೆ ಅದನ್ನ ತಿಳಿಸಬಾರ್ದು ಅಂತ ಎಲ್ಲೂ ಹೇಳಿಲ್ಲ. ಇದರ ಮುಂದುವಾಗಿ ಮುಂದುವರೆದ ಭಾಗವಾಗಿ ನನ್ನ ಏನು ರೆಕಾರ್ಡಿಂಗ್ಸ್ ಇದೆ ಮತ್ತೆ ಇನ್ನೊಂದೇನಿದೆ ಎಪಿಸೋಡ್ಗಳಾಗಿ ನಮ್ಮ ಚಾನಲ್ ಅಲ್ಲಿ ಬರ್ತದೆ, ನೋಡಿ ಬೆಂಬಲಿಸಿ, ಬುದ್ಧಿವಂತರಾಗಿ ವಿಚಾರವಂತರಾಗಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ನಮಸ್ಕಾರ.